Hi friends, welcome to our channel Vaishu putt kutumba volg. Friends, ಎಲ್ಲರೂ ಹೆಂಗದೇರಿ? ಆರಾಮದಿರಿ? ನಾವಂತೂ ಆರಾಮದೇವಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೊಂಡಿದ್ದೇನೆ ರೀ. ಸೊ ಬರ್ರಿ ಫ್ರೆಂಡ್ಸ್, ಎಲ್ಲರಿಗೂ ಅಂಬೇಡ್ಕರ್ ಜಯಂತಿಯ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ನಮ್ಮ ದೇಶಕ್ಕೆ ಮತ್ತು ನಮ್ಮ ರಾಷ್ಟ್ರಕ್ಕೆ ಹೆಮ್ಮೆಯ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇವತ್ತು ಇವತ್ತಿನ ದಿನ ಹುಟ್ಟುಹಬ್ಬ ನೋಡ್ರಿ ಫ್ರೆಂಡ್ಸ. ಅವರ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಮತ್ತು ಅವರು ಎಷ್ಟೆಲ್ಲ ನಮಗೋಸ್ಕರ ಕಷ್ಟಪಟ್ಟಾರಪ್ಪ ಅಂತಂದ್ರೆ ಭಾಳ ಅಂದ್ರೆ ಒಂದು ಅಸ್ಪೃಶ್ಯತೆ ಇತ್ರಿ ಆವಾಗ, ಅದನ್ನೆಲ್ಲ ಹೋಗಲಾಡಿಸಿ ಮತ್ತು ನಮಗೊಂದು ಹೆಣ್ಮಕ್ಳಿಗೆ ಶಿಕ್ಷಣವನ್ನು ಕಲಿಬೇಕಪ್ಪ ಅಂತ ಹೇಳಿ ಅವರು ಹೇಳ್ಕೊಟ್ಟವ್ರು ಅವರು ನೋಡ್ರಿ ಫ್ರೆಂಡ್ಸ. ನಮ್ಗೆ ಅವಕಾಶ ಮಾಡಿಕೊಟ್ಟವ್ರು ಅವರ ರೀ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ. ಇಲ್ಲಂತಂದ್ರೆ ನಾವು ಯಾವುದೋ ಒಂದು ಮೂಲೆಗೆ ಇರ್ತಿದ್ವಿ ರೀ. ನಾವು ನಮಗೊಂದು ಕಲಿಬೇಕಂತ ಒಂದು ಒಂದು ಹೆಣ್ಮಕ್ಳು ಕಲೀಲಿ ಅಂತ ಹೇಳಿ ಹೇಳ್ಕೊಟ್ಟವ್ರು ಅವರು ರೀ. ಮತ್ತು ಅತ್ಯಂತ ಹೆಮ್ಮೆಯ ಅತ್ಯಂತ ಅತ್ಯಂತ ಹೆಮ್ಮೆಯ ಮತ್ತು ಅತ್ಯಂತ ಹೆಮ್ಮೆಯ ನಮ್ಮ ಬಾಬಾ ಸಾಹೇಬ್ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಡ್ರಿ. ಅವರ ಸಂವಿಧಾನ ಶಿಲ್ಪಿ ರೀ. ಫ್ರೆಂಡ್ಸ, ನಮ್ಮ ಗಲ್ಲಿ ಒಳಗೆ ಅಂಬೇಡ್ಕರ್ ಜಯಂತಿ ಮಾಡಿದಾರೆ ನೋಡ್ರಿ. ಈ ಥರ ಎಕ್ದಮ್ ಸಿಂಪಲಾಗಿ ಮಾಡಿದ್ರೂ ಅಚ್ಚುಕಟ್ಟಾಗಿ ಮಾಡಿದಾರೆ ರೀ ಫ್ರೆಂಡ್ಸ. ಭಾಳ ನೀಟಾಗಿ ಎಲ್ಲರೂ ಒಂದು ಹೆಮ್ಮೆಯಿಂದ ನಮ್ಮ ಬಾಬಾ ಸಾಹೇಬ ಅಂಬೇಡ್ಕರ ಫೋಟೋ ಪೂಜೆ ಮಾಡಿ ಬಾಬಾ ಸಾಹೇಬರ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳಿ ಆಮೇಲೆ ಅವ್ರಿಗೆ ನಮಸ್ಕಾರ ಮಾಡಿ ಮುಂದೆ ನಾವು ನಾಷ್ಟ ಅದು ಅಲ್ಲಿ ತಯಾರು ಮಾಡಿದ್ದಾರೆ. ನಾಷ್ಟ ಅದು ಮಾಡಿ ಮನೆಗೆ ಬಂದು ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ್, ಅಂಬೇಡ್ಕರ್ ಜಯಂತಿ ಅಂತೂ ಮುಗಿಸ್ಕೊಂಡು ಬಂದು ನೋಡ್ರಿ. ಈಗ ಅಗಸಿ ಚಟ್ನಿ ಮಾಡ್ತೀನಿ, ಯಾವ ಥರ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಅಗಸಿ ಚಟ್ನಿ ನೋಡ್ರಿ, ಭಾಳ ಹೆಲ್ತಿಗೂ ಭಾಳ ಚಲೋ ರೀ ಮತ್ತು ಟೇಸ್ಟು ಇರ್ತೈತಿ ಅದು. ಯಾವ ಥರ ಅಂತ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿರಿ ಚಾನಲ್.
ನಿನ್ನೆನ ಶ್ರೀಹಾನ್ಗೆ ಸ್ಪೆಷಲಾಗಿ ಅಂಬೇಡ್ಕರ್ ಜಯಂತಿಗೋಸ್ಕರನ ಡ್ರೆಸ್ ತಂದಿರು ನೋಡ್ರಿ. ಸನಿಕ ಓಡಾಡಿ ಬ್ಲೂ ಕಲರ ಇರಲಿ ಅಂಥೇಳಿ. ಆದ್ರೆ ಶ್ರೀಹಾನ ಒಂದು ಐದು ಹತ್ತು ನಿಮಿಷ ಅಷ್ಟೇ ಹಾಕೊಂಡ್ರಿ, ಚುಚ್ಚಾಕತ್ತಿದೆ ಅಂಥೇಳಿ ಬಿಟ್ಟು ನೋಡ್ರಿ. ಶ್ರೀಹಾನ ಮತ್ತು ಸನಿಕಾ ಇಬ್ಬರು ಹಂಗೆ ಮಾಡ್ತಾರೆ ರೀ. ಒಟ್ಟೆ ಯಾವ ಡ್ರೆಸ್ ಹಾಕೋಂಗಿಲ್ಲ ರೀ ಗ್ರ್ಯಾಂಡನ್ನು, ಬರೀ ಸಿಂಪಲ್ಲಾಗೇ ಬೇಡ್ತಾರೆ. ಎಷ್ಟು ಕಾಸ್ಟ್ಲಿ ಡ್ರೆಸ್ ಆಗಲಿ ಮತ್ತು ಎಷ್ಟು ಚಲೋ ಡ್ರೆಸ್ ಇದ್ರೂ ಬರೀ ಸಿಂಪಲ್ ಡ್ರೆಸ್ಸೇ ಬೇಡ್ತಾರೆ ಫ್ರೆಂಡ್ಸ. ಒಂದು ಐದು ಹತ್ತು ನಿಮಿಷ ಹಾಕೊಂಡಂಗೆ ಮಾಡಿದೆ, ಆಮೇಲೆ ತೆಗೆದು ಬಿಟ್ರಿ. ಆಮೇಲೆ ಮತ್ತು ಒಂದು ಸಿಂಪಲ್ ಡ್ರೆಸ್ ಇತ್ತು ಅದನ್ನ ಹಾಕಿ ಮಮ್ಮಿ ಅಂತ ಹೇಳಕತ್ತಂತಗೊಳೆ ಅದನ್ನ ಹಾಕಿ ಅಂಬೇಡ್ಕರ್ ಜಯಂತಿ ಮಾಡಿ ಬಂದು ನೋಡಿರಿ ಫ್ರೆಂಡ್ಸ.
ಫ್ರೆಂಡ್ಸ, ಇವ ನೋಡ್ರಿ ಅಗಸಿ ಅಗಸಿ ಚಟ್ನಿ ಅಂತೂ ಭಾಳ ಟೇಸ್ಟಿಯಾಗಿರ್ತೈತೆ ರೀ ಮತ್ತು ಹೆಲ್ತಿಗೂ ಭಾಳ ಚಲೋ ರೀ ಫ್ರೆಂಡ್ಸ. ಇದು ವೇಟ್ ಲಾಸಿಗೆ ಭಾಳ ರಿಸಲ್ಟ್ ಕೊಡ್ತೈತಿ ಮತ್ತು ಇದು ಹಸುನು ಕಂಟ್ರೋಲ್ ಮಾಡ್ತೈತಂತ ಫ್ರೆಂಡ್ಸ. ಅದಕ್ಕೆ ನಾನು ನೋಡಬೇಕು ಅನ್ನೋದು ವೇಟಿಗೆ ಏನಾಗೈತೆ ಅಂಥೇಳಿ ಇದಾದರೂ ಟ್ರೈ ಮಾಡ್ಬೇಕಂಥೇಳಿ ತೊಗೊಂಡು ಬಂದೇನಿ ಫ್ರೆಂಡ್ಸ. ಭಾಳ ಟೇಸ್ಟಿಯಾಗಿರ್ತೈತೆ ರೀ, ಯಾಕಂತಂದ್ರೆ ನಾನು ಯಾವಾಗ ಯಾವಾಗಾದರೂ ಮಾಡಿರ್ತೀನಿ. ಮತ್ತು ಇದು ಹೇರ್ ಫಾಲ್ ಕಂಟ್ರೋಲಿಗೂ ಭಾಳ ಚಲೋ ರೀ. ಇದನ್ನ ನಾವು ಹೇರಿಗೆ ಹಚ್ಕೋದ್ರಿಂದನೂ ಹೇರ್ ಭಾಳ ಶೈನಿಂಗ್ ಬರ್ತಾರೆ ಫ್ರೆಂಡ್ಸ್, ಮತ್ತು ಹೇರ್ ಗ್ರೋತು ಆಗ್ತಾವೆ ರೀ. ಇದನ್ನ ನಾವು ಬಾಯ್ಲ್ ಮಾಡಿ ಜೆಲ್ ಥರ ಅದನ್ನ ಬರ್ತೈತೆ ರೀ. ಆಮೇಲೆ ನಾವು ಅದನ್ನ ಹೇರಿಗೆ ಅಪ್ಲೈ ಕೂಡ ಮಾಡ್ಬೋದು ಫ್ರೆಂಡ್ಸ. ಇದರಿಂದ ಭಾಳ ಬೆನಿಫಿಟ್ ಅದಾವೆ ರೀ ಅಗಸೆ ಬೀಜದಿಂದ. ಹಳೆ ಕಾಲದ ಜನ ಎಲ್ಲ ಅಗಸೆ ಬೀಜ ಚಟ್ನಿ ಮತ್ತು ಕರಿ ಎಳ್ಳು ಚಟ್ನಿ, ಪುಟಾಣಿ ಚಟ್ನಿ, ಶೇಂಗಾ ಚಟ್ನಿ ಈ ಥರ ವೆರೈಟಿ ಆಫ್ ಚಟ್ನೀಸ್ ತಿಂತಿದ್ರು ನೋಡಿರಿ ಫ್ರೆಂಡ್ಸ್. ಆವಾಗ ಅವ್ರದ್ದು ಹೆಲ್ತು ಭಾಳ ಚಲೋ ಇತ್ತು. ಈಗ ಮತ್ತು ಅದನ್ನ ಹಿಂದಿನ ಕಾಲದನ್ನ ಈಗೂ ಜನ ಅರ್ಧ ತನ್ನ ಜೀವನದೊಳಗೆ ಅಳವಡ್ಸೋಕತ್ತಾರ ಅಳವಡ್ಸ್ಕೊಕತ್ತಾರ ನೋಡಿರಿ ಫ್ರೆಂಡ್ಸ. ಅಗಸಿ ಚಟ್ನಿ ಅಂತೂ ಯಾವ ಥರ ಮಾಡೋದಂತ ತೋರಿಸ್ತೀನಿ ನೋಡಿರಿ. ಅಗಸಿ ಚಟ್ನಿನ ಮಾಡಬೇಕಾದ್ರೆ ಫ್ರೆಂಡ್ಸ ಇವನ್ನ ಸ್ವಲ್ಪ ನಾವು ಹುರಿಬೇಕಾಗ್ತೈತಿ. ಭಾಳ ಏನೋ ಹೊತ್ತು ಹಂಗೆ ಹುರಿಯೋದು ಅವಶ್ಯಕತೆ ಇಲ್ಲರಿ. ಜಸ್ಟ್ ಸಣ್ಣ ಉರಿ ಒಳಗೆ ಒಂದು ಮೂರರಿಂದ ನಾಲ್ಕು ನಿಮಿಷ ಅಷ್ಟೇ ಅವನ್ನ ಹುರಿಬೇಕಾಗ್ತೈತಿ ರೀ ಫ್ರೆಂಡ್ಸ. ಆಮೇಲೆ ಗ್ಯಾಸ್ ಬಂದ್ ಮಾಡಿ ಇದ್ರ ಮೇಲೆ ಪ್ಲೇಟ ಮುಚ್ಚಿಡ್ಬೇಕು ರೀ. ಯಾಕಂತಂದ್ರೆ ಅವು ಚಿಟಪಟ ಸಿಡ್ದು ಆ ಕಡೆ ಈ ಕಡೆ ಆಗ್ತಾವೆ ರೀ ಫ್ರೆಂಡ್ಸ. ಗ್ಯಾಸ್ ಬಂದ್ ಮಾಡಿದ್ರೂ ಒಳಗಿಂದ ಒಳಗೆ ಫ್ರೈ ಆಗಿ ಚಂದ ಬರ್ತಾವೆ ರೀ ಇವು. ಏಕ್ದಮ್ ಕ್ರಿಸ್ಪಿನೂ ಆಗ್ತಾವೆ ರೀ ಮತ್ತು ಜಸ್ಟ್ ನಾವು ಹಂಗೆ ತಿನ್ನಾಕು ಇವು ಟೇಸ್ಟಿ ಆಗಿರ್ತಾವೆ ರೀ ಫ್ರೆಂಡ್ಸ. ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿರಿ ನಮ್ಮ ಉತ್ತರ ಕರ್ನಾಟಕದ ಅಗಸಿ ಚಟ್ನಿ. ಸೊ ಫ್ರೆಂಡ್ಸ, ಈಗ ಇವಾಗ ಫ್ರೆಂಡ್ಸ ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ಸಬ್ಸ್ಕ್ರೈಬ್ ಅಂತೂ ಫ್ರೀ ಐತಿ ಮತ್ತು ನಿಮ್ಮ ಸಪೋರ್ಟ್ ಭಾಳ ಇಂಪಾರ್ಟೆಂಟ್ ಐತಿ ಫ್ರೆಂಡ್ಸ. ವ್ಯೂಸ್ ನೋಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ, ನಾವು ಈ ಥರ ಮೇಲಿದ ಮೇಲೆ ಕೈ ಆಡಿಸ್ಬೇಕ್ರಿ, ಇಲ್ಲಂತಂದ್ರೆ ಇವ ಒಂದು ಕಡೆ ಹೊತ್ತತಾವ್ರಿ. ಅದಕ್ಕೆ ಒಂದೆರಡು ಮೂರು ನಿಮಿಷ ನಾವು ಕೈ ಆಡಿಸಿದ್ರಂತಂದ್ರೆ ಪರ್ಫೆಕ್ಟಾಗಿ ಇವ ಹುರಿದು ಬರ್ತಾರೆ ಫ್ರೆಂಡ್ಸ. ನೋಡ್ಬೋದು ಈಗ ಕ ಗೊತ್ತಾಗ್ತೈತಿ ಇವಾಗ ಹುರಿದಿದ್ದು ಯಾವ ಥರ ಅಂತ. ಆಮೇಲೆ ಗ್ಯಾಸ್ ಬಂದ್ ಮಾಡಿದ್ರೆ ಆತು ನೋಡ್ರಿ ಫ್ರೆಂಡ್ಸ. ಇದ್ರ ಮೇಲೆ ನಾನು ಪ್ಲೇಟ್ ಮುಚ್ಚಿ ಗ್ಯಾಸ್ ಬಂದ್ ಮಾಡ್ಕೋತೀನಿ ರೀ ಈಗ.
ಫ್ರೆಂಡ್ಸ್, ನಾವು ಅಗಸಿ ಬೀಜದ ಚಟ್ನಿ ಮಾಡಬೇಕಾದ್ರೆ ಬಿಸಿ ಬಿಸಿ ಇದ್ದಾಗ ಮಾಡಬಾರ್ದ್ರಿ, ಚಟ್ನಿ ಕೆಡ್ತೈತಿ. ಸ್ವಲ್ಪ ಒಂದು ಐದು ಐದು ಹತ್ತು ನಿಮಿಷ ಐತ ತಣ್ಣಾಗ್ಬೇಕ್ರಿ, ಆವಾಗ ನಾವು ಮಿಕ್ಸರ್ ಮಾಡಿ ಮಾಡ್ಬೇಕ್ರಿ ಫ್ರೆಂಡ್ಸ. ಭಾಳ ರುಚಿಯಾಗಿರ್ತೈತೆ ರೀ ಮತ್ತು ಭಾಳ ಸಿಂಪಲ್ಲಾಗಿಯೂ ಇರ್ತೈತೆ ರೀ ಫ್ರೆಂಡ್ಸ್. ಇದು ರೊಟ್ಟಿ ಜೊತೆ ಮತ್ತು ಭಾಜಿಗಳ ಜೊತೆ ರೊಟ್ಟಿ, ಕಾಯಿಪಲ್ಯ, ಮೊಸರು, ಹಸಿ ಚಟ್ನಿ, ಗುರೆಳ್ಳು ಚಟ್ನಿ ಇದೆ ನೋಡಿರಿ, ಮಸ್ತ್ ಊಟ ಆಗ್ತದೆ ಫ್ರೆಂಡ್ಸ್. ಅಷ್ಟು ಟೇಸ್ಟಿಯಾಗಿರ್ತೈತೆ ರೀ ಇದು. ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಅಗಸಿ ಬೀಜ ನಾನು ಮಿಕ್ಸರ್ ಮಾಡ್ಕೊಕತ್ತೇನೆ ನೋಡಿರಿ. ಸ್ವಲ್ಪ ಹುಣಸೆಹಣ್ಣು ಹಾಕೇನಿ ಮತ್ತು ಸ್ವಲ್ಪ ಬೆಳ್ ಇದು ಬೆಲ್ಲ ಹಾಕಾಕತ್ತೇನೆ ನೋಡಿರಿ. ಸ್ವಲ್ಪ ಉಪ್ಪು, ಮಸಾಲೆ ಖಾರ ಸ್ವಲ್ಪ ಹಾಕಾಕತ್ತೇನೆ ನೋಡಿರಿ. ನಾವು ಉತ್ತರ ಕರ್ನಾಟಕ ಜನದ ಜನ ಎಲ್ಲ ಮಸಾಲೆ ಖಾರ ಮನೆಯೊಳಗೆ ಮಾಡ್ಕೋತೀವಿ ಫ್ರೆಂಡ್ಸ. ಮತ್ತು ಸ್ವಲ್ಪ ಒಣಗಿದ ಕರಿಬೇವು ಹಾಕಾಕತ್ತೀನಿ ರೀ. ಕರಿಬೇವು ಹಾಕ್ಬೋದು ಅಥವಾ ಸ್ಕಿಪ್ ಕೂಡ ಮಾಡ್ಬೋದು ರೀ ಫ್ರೆಂಡ್ಸ. ನೋಡಿರಿ, ಈಗ ನಾನು ಮಿಕ್ಸರ್ ಮಾಡ್ಕೊಂಬಂದೀನಿ. ಭಾಳ ಟೇಸ್ಟಿ ಆಗಿರ್ತೈತೆ ಫ್ರೆಂಡ್ಸ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಅಗಸಿ ಬೀಜದ ಚಟ್ನಿ ಅಂತೂ ರೆಡಿ ಆಗೈತಿ. ಇದನ್ನ ನಾವು ಒಂದು ಸ್ಟೀಲ್ ಡಬ್ಬ ಸ್ಟೀಲ್ ಡಬ್ಬನೋ ಅಥವಾ ಗಾಜಿನ ಡಬ್ಬ ಒಳಗೆ ಅಥವಾ ಪ್ಲಾಸ್ಟಿಕ್ ಡಬ್ಬ ಒಳಗೆ ಹಾಕಿ ಒಂದು ತಿಂಗಳಾದರೂ ನಾವು ಇಡ್ಬೋದು ರೀ, ಸ್ಟೋರ್ ಮಾಡಿ. ಏನೂ ಕೆಡಂಗಿಲ್ಲ ಫ್ರೆಂಡ್ಸ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಮಸ್ತಾದ ಅಗಸಿ ಬೀಜದ ಚಟ್ನಿ ರೆಡಿ ಆಗೈತೆ ನೋಡಿರಿ. ಈಗ ಭಾಳ ಸಿಂಪಲ್ಲಾಗಿ ಮತ್ತು ಭಾಳ ಟೇಸ್ಟಿಯಾಗಿ ನಾವು ಅಗಸಿ ಬೀಜದ ಚಟ್ನಿ ಮಾಡ್ಕೋಬಹುದು ನೋಡಿರಿ ಫ್ರೆಂಡ್ಸ. ನಾನು ನಿನ್ನೆ ಪನ್ನೀರ್ ಮಾಡೋಕೆ ಇಟ್ಟಿದ್ನಿ ಅಂತ ಹೇಳತ್ತಿದ್ನಿ ನೋಡಿರಿ. ಅದೇ ಪನ್ನೀರ ಈ ಥರ ಆಗೈತೆ ನೋಡಿರಿ ಫ್ರೆಂಡ್ಸ. ಎಷ್ಟು ದಪ್ಪಾಗಿ ಆಗೈತಿ ಮತ್ತು ಮಸ್ತಾಗಿ ಆಗೈತೆ ನೋಡಿರಿ ಫ್ರೆಂಡ್ಸ. ಈಗ ಇದನ್ನ ನಾಳೆದು ನಾನು ಒಂದು ಹಸಿರು ವಟಾಣಿ ತರಿಸಿ ಮಾಡ್ಬೇಕ್ರಿ ಫ್ರೆಂಡ್ಸ. ವಟಾಣಿಗೆ ಹಾಕ್ತೀನಿ ರೀ ಪನ್ನೀರ. ಸನಿಕಾಗ ಭಾಳ ಇಷ್ಟ ಆಗ್ತೈತಿ ಮತ್ತು ನಮಗೂ ಇಷ್ಟ ಆಗ್ತೈತಿ ಫ್ರೆಂಡ್ಸ. ನೋಡ್ಬೋದು ರೀ ಯಾವ ಥರ ಗಟ್ಟಿ ಆಗೈತೆ ಅಂತ ಹೇಳಿ ತೋರಿಸ್ತೀನಿ ನಾನು ನಿಮ್ಗೆ. ಇದನ್ನ ನಾವು ಚಾಕುಯಿಂದ ಕಟ್ ಮಾಡಿದ್ರೆ ಶೇಪಾಗಿ ಬರ್ತಾವ್ರಿ ಫ್ರೆಂಡ್ಸ. ಆ ಥರ ಪರ್ಫೆಕ್ಟಾಗಿ ಪನ್ನೀರ ರೆಡಿ ಆಗೈತೆ ನೋಡಿರಿ ಫ್ರೆಂಡ್ಸ. ಪನ್ನೀರ್ ನಿಮ್ಗೆ ಮಾಡಬೇಕಾದ್ರೆ ಏನಾದರೂ ಅನಿಸಿದ್ರೆ ಫ್ರೆಂಡ್ಸ, ನಿನ್ನೆ ವಿಡಿಯೋ ನೋಡಿರಿ, ಅದ್ರೊಳಗೆ ನಾನು ಹೇಳಿದ್ದೀನಿ ಯಾವ ಥರ ಪನ್ನೀರ್ ಮಾಡೋದು ಅಂತೇಳಿ. ಫ್ರೆಂಡ್ಸ್, ಇಲ್ಲಿ ನಾನು ನೈಟ್ ಜೀರಾ ರೈಸ ಮಾಡಾಕತ್ತೇನೆ ನೋಡಿರಿ. ತುಪ್ಪ ಹಾಕೇನಿ ಮತ್ತು ಜೀರಿಗೆ ಹಾಕೇನಿ, ಒಂದು ಏಲಕ್ಕಿ ಹಾಕೇನಿ, ಒಂದು ಸ್ವಲ್ಪ ಚಕ್ಕೆ, ಎರಡು ಲವಂಗ ಹಾಕೇನಿ ನೋಡಿರಿ, ಒಂದು ಹಸಿಮೆಣ್ಸಿನ್ಕಾಯಿ ಹಾಕೇನಿ. ಫ್ರೆಂಡ್ಸ, ನಾನು ಯಾವಾಗೂ ತುಪ್ಪ ಮನೆಯೊಳಗೆ ಮಾಡ್ಕೋತೀನಿ ರೀ. ಬಹಳ ಟೇಸ್ಟಿಯಾಗಿರ್ತೈತೆ ರೀ ಫ್ರೆಂಡ್ಸ ಮನೆಯೊಳಗೆ ತುಪ್ಪ ಮಾಡಿದ್ದ. ನಾನು ಯಾವಾಗೂ ಕೊಂಡ ತೊಗೊಂಬಂದಿರಂಗಿಲ್ಲ ರೀ ತುಪ್ಪ. ಫ್ರೆಂಡ್ಸ್, ಈಗ ಇವೆಲ್ಲ ಸ್ವಲ್ಪ ಹುರಿಲ್ರಿ. ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ ಸ್ವಲ್ಪ ಹಾಕೇನಿ ರೀ ಮತ್ತು ತುಪ್ಪದೊಳಗೆ ಫ್ರೈ ಮಾಡೀನಿ. ಇವಾಗ ಜೀರಾ ರೈಸ್ ಅದ ನೋಡಿರಿ, ಜೀರಾ ರೈಸ್ ಕೂಡ ಹಾಕೊಂಡೇನಿ. ಕರಿಬೇವು ಇದ್ರೂ ಕೂಡ ನಾವು ಹಾಕ್ಕೋಬೋದು ರೀ. ಕರಿಬೇವು ಇರಲಿಲ್ಲ ಅಂದ್ರೆ ಕೂಡ ನಾನು ಹಾಕಿಲ್ಲ ರೀ ಫ್ರೆಂಡ್ಸ.
ಫ್ರೆಂಡ್ಸ, ನಮಗೆ ಎಷ್ಟು ಅಕ್ಕಿಗೆ ನೀರು ಹತ್ತತ್ತ ನೋಡಿ ನೀರು ಹಾಕೋಬೋದು ರೀ ಫ್ರೆಂಡ್ಸ. ನಾನು ಇಲ್ಲಿ ಒಂದು ಕಪ್ಪ ಅಕ್ಕಿ ತೊಗೊಂಡೇನಿ ಮತ್ತು ಎರಡು ಕಪ್ಪ ನೀರು ಹಾಕೇನಿ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ಇದನ್ನ ಎರಡು ವಿಸಿಲ ಕೂಗಿಸ್ಕೋತೀನಿ ನೋಡಿರಿ ಫ್ರೆಂಡ್ಸ. ಅವಾಗ ಮಸ್ತ್ ಅದ ಪರ್ಫೆಕ್ಟಾಗಿ ಜೀರಾ ರೈಸ ರೆಡಿ ಆಗಿರ್ತೈತೆ ರೀ ಫ್ರೆಂಡ್ಸ. ಸ್ವಲ್ಪ ಉಪ್ಪು ಹಾಕೇನಿ ರೀ ನನಗೆ ಇದಕ್ಕೆ. ರೊಟ್ಟಿ ಅಂತೂ ಮಾಡಂಗಿಲ್ಲ ರೀ, ಮುಂಜಾನೆನ ರೊಟ್ಟಿ ಮಾಡಿದ್ನಿ ರೀ ನಾನು, ಈಗ ಏನೂ ರೊಟ್ಟಿ ಮಾಡಂಗಿಲ್ಲ ರೀ. ಅದಕ್ಕೆ ಜಸ್ಟ್ ಸಿಂಪಲ್ಲಾಗಿ ಜೀರಾ ರೈಸ ಮತ್ತು ಎಗ್ ಗ್ರೇವಿ ಮಾಡಿದ್ರೆ ಆತಂತೇಳಿ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ.
ಏನ್ ಮಾಡ್ಬೇಕಿ ಅಕ್ಕ?
ಅಕ್ಕ ಏನು ಮಾಡತ್ತಾಳಪ್ಪ?
ಏನು ಮಾಡತ್ತ?
ಏನು ಮಾಡತ್ತಾಳು?
ಹ್ಮ್
ಹಾಂ,
ಹ್ಮ್.
ಸನಿಕ ಏನು ಮಾಡತ್ತೆ ಅದ? ಈ ಕಡೆ ನೋಡ್ರಿ.
ಫ್ರೆಂಡ್ಸ, ಸನಿಕಾ ಮೊಬೈಲ್ ಒಳಗಿಂದ ನೋಡಿ ಕ್ರಾಫ್ಟ್ ಮಾಡಾಕತ್ತಾಳ ನೋಡ್ರಿ. ಇವ ಪೇಪರ್ ಅದಾವ್ರಿ, ಕಲರ್ ಪೇಪರ್, ಅದ್ರ ಮೇಲೆ ಬೀಡ್ಸ್ ಹಚ್ಚಿ ಏನೋ ಡೆಕೋರೇಷನ್ ಏನೋ ಮಾಡಾಕತ್ತಾಳ್ರಿ ಫ್ರೆಂಡ್ಸ್. ಈಕಿ ಕ್ರಾಫ್ಟ್ ಮಾಡಾಕತ್ತಾಳ್ರಿ ಫ್ರೆಂಡ್ಸ. ಡೆಕೋರೇಷನ್ ಡೆಕೋರೇಷನ್ ಮಾಡತ್ತಾಳ ನೋಡ್ರಿ. ಅದಕ್ಕೆ ಸರ ಐತ್ರಿ ಆಕಿಂದ ಒಂದು ಕಟ್ಟಾಗಿದ್ದ, ಆ ಸರದ ಬೀಡ್ಸ್ ಎಲ್ಲ ಇವಕ್ಕೆ ಅಂಟು ಹಚ್ಚಿ ಹಚ್ಚಾಕತ್ತಾಳ ನೋಡ್ರಿ ಫ್ರೆಂಡ್ಸ. ಜೀರಾ ರೈಸ ಅಂತೂ ಆಗೈತ್ರಿ. ಇನ್ನು ಎಗ್ಗ ಗ್ರೇವಿ ಮಾಡೋದೈತ್ರಿ ಸಿಂಪಲ್ಲಾಗಿ. ಯಾವ ಥರ ಎಗ್ಗ ಗ್ರೇವಿ ಮಾಡೋದ ಮಾಡೋದ ತೋರಿಸ್ತೆ ನೋಡ್ರಿ. ನಾನು ಸಿಂಪಲ್ಲಾಗಿನೇ ಇವತ್ತು ಎಗ್ ಗ್ರೇವಿ ಮತ್ತು ಜೀರಾ ರೈಸ್ ರೈಸ ಅಷ್ಟ ಮಾಡಿ ಬಿಟ್ಬಿಡ್ತೇನೆ ರೀ ಫ್ರೆಂಡ್ಸ. ಶ್ರೀಹಾನ್ಗಂತೂ ನಿದ್ದೆ ಬಂದಿದ್ದಂತ ಅವ ಮಮ್ಮಿ ನಿದ್ದೆ ಮಾಡ್ತಾನೆ ಅನ್ನತ್ತಿದ್ದ. ಮತ್ತು ಸನಿಕಾ ಇಬ್ಬರು ಸ್ವಲ್ಪ ಆಟ ಆಡ್ಕೊಂಡು ಕುಂತಾರೆ, ಅಷ್ಟ್ರೊಳಗೆ ಮಾಡಿದ್ರೆ ಆತ್ರಿ.
ಫ್ರೆಂಡ್ಸ ನೋಡ್ರಿ, ಇಲ್ಲಿ ನಾನು ಒಂದು ಟೊಮೆಟೊ ತೊಗೊಂಡೇನಿ ರೀ, ಮತ್ತು ಎರಡು ಉಳ್ಳಾಗಡ್ಡಿ ತೊಗೊಂಡೇನಿ, ಒಂದು ಜವಾರಿ ಬೆಳ್ಳುಳ್ಳಿ ತೊಗೊಂಡೇನಿ ನೋಡ್ರಿ, ಸಿಪ್ಪಿ ಸಪ್ಪಿ ಸುಲ್ದು ಇಟ್ಕೊಂಡೇನಿ, ಮತ್ತು ಹಸಿ ಶುಂಠಿ ಒಂದು ಹಸಿ ಮೆಣಸಿನ್ಕಾಯಿ ತೊಗೊಂಡೇನಿ ರೀ ಫ್ರೆಂಡ್ಸ.
ನಾನು ಇಲ್ಲಿ ಟೊಮೆಟೊ ತೊಗೊಂಡೆ ನೋಡ್ರಿ, ಒಂದು ಎರಡು ಉಳ್ಳಾಗಡ್ಡಿ ತೊಗೊಂಡೇನಿ, ಮತ್ತೊಂದು ಜವಾರಿ ಬೆಳ್ಳುಳ್ಳಿ ಗಡ್ಡಿ ತೊಗೊಂಡೇನಿ ನೋಡ್ರಿ. ಅವನ್ನ ಸಿಪ್ಪೆ ಸುಲ್ದು ಇಟ್ಕೊಂಡೀನಿ. ಮತ್ತು ಹಸಿ ಶುಂಠಿ ಮತ್ತು ಒಂದು ಮೆಣಸಿನ್ಕಾಯಿ ತೊಗೊಂಡೇನಿ ನೋಡ್ರಿ ಫ್ರೆಂಡ್ಸ.
ಇದಿಷ್ಟ ನಾನು ಮಿಕ್ಸರ್ ಮಾಡ್ಕೊಂಬರ್ತೀನಿ ರೀ.
ಇವನ್ನ ನಾನು ಮಿಕ್ಸರ್ ಮಾಡ್ಕೊಂಬರ್ತೇನೆ ರೀ. ಮತ್ತು ಇವಕ್ಕೆ ನಾನು ಸ್ವಲ್ಪ ಜೀರಿಗೆ ಹಾಕಿ ಮಿಕ್ಸರ್ ಮಾಡಿದ್ರೆ ಆತು ನೋಡ್ರಿ ಫ್ರೆಂಡ್ಸ. ಸ್ವಲ್ಪ ನೀರು ಹಾಕಿ ನಾನು ಮಿಕ್ಸರ್ ಮಾಡಿ ಮಾಡ್ತೇನೆ ರೀ ಇದಕ್ಕೆ. ಮತ್ತು ಡ್ರೈ ಮಸಾಲೆ ನಾನು ಏನೂ ಹಾಕಿಲ್ಲ ರೀ, ಜಸ್ಟ್ ಜೀರಿಗೆ ಅಷ್ಟೇ ಹಾಕೇನಿ ನೋಡ್ರಿ.
ಶ್ರೀಹಾನ ಹಂಗೆ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ, ಊಟನ ಮಾಡಲಿಲ್ಲ ಏನಿಲ್ಲ, ನಿದ್ದೆ ಭಾಳ ಜೋರು ಬಂದಿತ್ತು ಅವಂಗೆ. ಮತ್ತು ಸನಿಕಾನು ಆಕಿಗೂ ನಿದ್ದೆ ಬಂದಿತ್ತು ರೀ. ಈಗ ಆಕೆ ಇನ್ನೂ ಊಟ ಮಾಡಿಲ್ಲ, ಇನ್ನು ಅಡುಗೆದಾದ್ಮೇಲೆ ಊಟ ಮಾಡ್ತಾಳ್ರಿ ಆಕಿನೂ. ಫ್ರೆಂಡ್ಸ ಇನ್ನೂ ಅರ್ಧ ಐತೆ ಅಂತ ಹೇಳಿ ಮಾಡೋದಕ್ಕೆ ಮಾಡ್ಕೊತ ಕುಂತಾಳೆ ನೋಡ್ರಿ. ಫ್ರೆಂಡ್ಸ, ನಾನು ಅರಿಶಿನ ಹಾಕಾಕತ್ತೇನೆ ನೋಡ್ರಿ. ಅರಿಶಿನ ನಾನು ಮನೆಯೊಳಗೆ ಮಾಡ್ಕೊಂಡಿರ್ತೀನಿ ರೀ. ಇಲ್ಲಿ ಅರ್ಶಿಣದ ಬೇರ ತೊಗೊಂಡು ಬಂದಿರ್ತಾರೆ ರೀ ಸನಿಗ ಓಡಾಡಿ. ಅದನ್ನ ನಾನು ಬೇಯ್ಸನಕ್ಕೆ ಅಥವಾ ಬೇಯಿಸ್ಕೊಂಡು ಬರ್ತೀನಿ ಅಥವಾ ಕುಟ್ಸ್ಕೊಂಬರಕ್ಕೆ ಕೊಟ್ಟಿರ್ತೇನೆ ರೀ ಫ್ರೆಂಡ್ಸ. ಭಾಳ ಟೇಸ್ಟಿಯಾಗಿರ್ತೈತೆ ರೀ. ಮತ್ತು ಇದ್ರದ್ದು ಸ್ಮೆಲ್ ಅಂತೂ ಭಾಳ ಪ್ಯೂವರ್ ಇದಿರ್ತೈತೆ ರೀ. ಮನೆಯೊಳಗೆ ಮಾಡ್ಕೋದ್ರಿಂದ ಭಾಳ ಚಲೋ ಇದ್ದಿರ್ತೈತೆ ರೀ ಫ್ರೆಂಡ್ಸ. ಆರ್ಗ್ಯಾನಿಕ್ ಅರಿಶಿನ ನೋಡಿರಿ. ನಾನು ವರ್ಷನಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೇನೆ ರೀ. ಇದು ಹೋದ ವರ್ಷದ ರೀ ಅರಿಶಿನ, ಅರ್ಶಿಣದ ಪುಡಿ ರೀ. ಮತ್ತು ಈ ವರ್ಷ ಇನ್ನೂ ಮಾಡ್ಕೋಬೇಕು ರೀ ನಾನು ಅರಿಶಿನ, ಇನ್ನೂ ಮಾಡ್ಕೊಂಡಿಲ್ಲ. ಇನ್ನು ತಂದು ಯಾವಾಗ ಕೊಡ್ತಾರೆ ನೋಡಿರಿ ಆವಾಗ ಮಾಡ್ಕೊಳ್ಳೋದ್ರಿ ಫ್ರೆಂಡ್ಸ. ಅರಿಶಿನ ಭಾಳ ಪ್ಯೂರ್ ಆಗಿರ್ತೈತೆ ರೀ. ಇದನ್ನ ನಾವು ಅದಕ್ಕೆ ನಾನು ಯಾವಾಗ ಯಾವಾಗ ಮುಖಕ್ಕೆ ಅಪ್ಲೈ ಮಾಡ್ತಿರ್ತೀನಿ ಮತ್ತು ಅಡುಗೆಗೂ ಇದನ್ನ ಯೂಸ್ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ. ಭಾಳ ಟೇಸ್ಟ್ ಆಗ್ತೈತೆ ರೀ ಅಡುಗೆ ಎಲ್ಲನೂ ಫ್ರೆಂಡ್ಸ. ಮತ್ತು ನಾನು ಅಚ್ಚ ಖಾರದ ಪುಡಿ ಸ್ವಲ್ಪ ಹಾಕೀನಿ ನೋಡಿರಿ.
ಎಣ್ಣೆ ಹಾಕೀನಿ, ಎಣ್ಣೆ ಒಳಗೆ ಮಸಾಲೆ ಹಾಕೀನಿ ರೀ. ಮಸಾಲ ಆದಮೇಲೆ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಒಣ ಖಾರ ಹಾಕೀನಿ, ಮತ್ತು ಸ್ವಲ್ಪ ಅರಿಶಿನ ಹಾಕೀನಿ ರೀ, ಮತ್ತು ಗರಂ ಮಸಾಲೆ ಹಾಕಾಕತ್ತೀನಿ ನೋಡಿರಿ ಫ್ರೆಂಡ್ಸ. ಸ್ವಲ್ಪ ನಾವು ನೀರು ಕೂಡ ಹಾಕೋಬೋದು ರೀ, ಎಷ್ಟು ಬೇಕಷ್ಟ ನೋಡಿ ನೀರು ಹಾಕೋಬೋದು ರೀ. ನಾನು ಏನು ಮಿಕ್ಸರ್ ಮಾಡಿದ್ದ ಬಾಂಡೆ ಇತ್ತು ನೋಡಿರಿ, ಅದಕ್ಕೆಲ್ಲ ಮಸಾಲೆ ಹತ್ತಿತ್ತು. ಅದನ್ನ ನಾನು ಸ್ವಲ್ಪ ಅದ್ರೊಳಗೆ ನೀರು ಮಿಕ್ಸ್ ಮಾಡಿ ಹಾಕಿ ಇದನ್ನ ಕಡೆ ಒಳಗೆ ಹಾಕಿ ನೋಡಿರಿ ಫ್ರೆಂಡ್ಸ. ಸ್ವಲ್ಪ ಕುದಿಲ್ರಿ ಇದು. ನಾನು ಇದಕ್ಕೆ ರುಚಿಗೆ ಉಪ್ಪು ಹಾಕಿ ನೋಡಿರಿ ಫ್ರೆಂಡ್ಸ. ನಾನು ತತ್ತಿ ಅಂದ್ರೆ ಎಗ್ ನೋಡಿರಿ ಒಂದೊಂದು ಸೈಡ ಒಡೆದು ಒಡೆದು ಹಾಕ್ತೀನಿ. ಯಾಕಂತಂದ್ರೆ ನಾವು ಡೈರೆಕ್ಟ್ ಹಾಕೋದ್ರಿಂದ ತತ್ತಿ ಕೌಚಿ ಅದ್ರೊಳಗದು ಬಿತ್ತಂದ್ರೆ ಪ್ರಾಬ್ಲಮ್ ನೋಡಿರಿ. ಅದಕ್ಕೆ ನಾನು ಒಂದೊಂದು ತತ್ತಿ ಒಡೆದ ಇದ್ರೊಳಗೆ ಮಿಕ್ಸ್ ಮಾಡ್ಕೋತೇನೆ ನೋಡಿರಿ ಫ್ರೆಂಡ್ಸ. ಈಗ ಚಂದ ಇದು ಎಲ್ಲ ಎಣ್ಣೆ ಬಿಟ್ಕೊತೈತಿ, ಅದ್ರೊಳಗೆ ನಾನು ಮಸಾಲೆ ಒಳಗೆ ಹಾಕಾಕತ್ತೀನಿ ನೋಡಿರಿ ಫ್ರೆಂಡ್ಸ್. ಇದ್ರ ಜೊತೆ ರೊಟ್ಟಿ ಮತ್ತು ಚಪಾತಿ ಕಾಂಬಿನೇಷನ್. ಮತ್ತು ನಾನು ಗೀ ರೈ ಇದು ಸಾರಿ ಜೀರಾ ರೈಸ ಮಾಡಿದ್ದೀನಿ ನೋಡಿರಿ ಫ್ರೆಂಡ್ಸ. ನಾವು ಎಗ್ ಹಾಕಬೇಕಾದ್ರೆ ಒಮ್ಮೆಲೆನೇ ಎಲ್ಲ ಹಾಕಬಾರ್ದು ರೀ, ಸ್ವಲ್ಪ ಸ್ವಲ್ಪ ಜಾಗ ಬಿಟ್ಟು ಬಿಟ್ಟು ನಾವು ಹಾಕೋಬೇ ಹಾಕ್ಬೇಕು ರೀ ಫ್ರೆಂಡ್ಸ ಎಗ್ ಇದ್ರೊಳಗೆ. ಮತ್ತು ದಪ್ಪ ತಳದನ ನಾವು ಕಡಾಯಿಯೋ ಅಥವಾ ಬಾಂಡೆನೋ ತೊಗೋಬೇಕ್ರಿ ಫ್ರೆಂಡ್ಸ. ನೋಡ್ಬೋದು ರೀ, ಇದನ್ನ ಸ್ವಲ್ಪ ನಾನು ಟರ್ನ್ ಮಾಡ್ಕೋತೀನಿ.
ಫ್ರೆಂಡ್ಸ್, ನಮ್ಮ ಮನೆಯೊಳಗೆ ಇವತ್ತು ಸಿಂಪಲ್ ಆದ್ರೂ ಊಟ ಭಾಳ ಟೇಸ್ಟಿಯಾಗಿರುತ್ತೆ ನೋಡಿರಿ. ಜೀರಾ ರೈಸ ಮತ್ತು ಎಗ್ ಗ್ರೇವಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ಚಾನೆಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ವಿಡಿಯೋ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ಫ್ರೆಂಡ್ಸ, ಊಟ ಮಾಡ್ತೀವಿ, ಊಟ ಮಾಡೋಣ ಬರ್ರಿ. ವಿಡಿಯೋ ನೋಡೋದಕ್ಕಾಗಿ thank you, thank you for watching.